ಬಂದಾರೆಲ್ಲ ಒಂದೊಂದು ಥರ ಹೇಳ್ಕೊಂತ ಹೋಗ್ತಾರ. ಇವ್ರ ಮಾತೆಲ್ಲ ಕೇಳ್ಕೊಂತ ಕುಂತ್ರ ನಾನು ಹಂಗೆ ಕುಂದ್ರಬೇಕಾಗ್ತತಿ. ಆಕಿಗೆ ನೋಡು, ಆಕಿಗೆ ಆಕಿನ ಕೊಟ್ಟ ಮದ್ವೆ ಮಾಡ್ಬೇಕಂತ ಆಕಿ ಮಗಗೆ. ಮಾಡಾಕೆನ ಫ್ರೀಯಾಗಿ ಸಿಗ್ತಂದ್ರೆ ಎಲ್ಲ ಮಾಡಕ್ಕೂ ರೆಡಿ ಇರ್ತಾರೆ ಈಗಿನ ಕಾಲದಾಗ. ಕೇಳಿದ್ರೆ ಹೆಂಗೆ ಕೇಳ್ತಾಳೇನು? ಕೇಳಾಕರ ಹೆಂಗೆ ಬರ್ತತೇನೋ, ಒಟ್ಟು ಕೇಳ್ತಾರಷ್ಟೆ. ಹೆಂಗೆ ಕೇಳಬೇಕು ಮಾಡಬೇಕು ಅನ್ನೋದು ಯೋಚನೆ ಇಲ್ಲ. ಒಟ್ಟು ಮದ್ವೆ ಮಾಡಿಕೊಡು, ಇದೇ ಹುಡುಗಿ ನಮಗಿರಲಿ, ಚಲೋ ಆಕತಿ ಅಂತ ಹೆಂಗಾರ ಅಂತಾರ. ಒಂದು ಕಾಸು ಒಟ್ಟು ಏನು ಖರ್ಚಿಲ್ಲ ಮಾಡ್ದೆ ಮದ್ವೆ ಮಾಡ್ಕೊಂಡು ಬಿಡ್ಬೇಕಂತ ಗುಡಿಯಾಗ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಿನ್ನೆ ಎಲ್ಲ ಬಸ್ಸಲ್ಲೇ ಟ್ರಾವೆಲಿಂಗ್ ಆಯಿತು. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಬಸ್ಸಲ್ಲೇ ನಮ್ಮದು ಟ್ರಾವೆಲ್ ಆಯಿತು. ಸಾಯಂಕಾಲ 7 ಗಂಟೆಗೆಲ್ಲ ನಾವು ಮನೆಗೆ ಬಂದು ತಲುಪಿದ್ವಿ. ಇವತ್ತು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಇವತ್ತು ಮಂತ್ರಾಲಯಕ್ಕೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನಿನ್ನೆ ಲೇಟ್ ಆಗಿರೋದ್ರಿಂದ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ನಾಳೆ ಹೋದರೆ ಆಯಿತು ಅಂತ ಅಂದ್ಕೊಂಡು ಇವತ್ತು ಹೋಗಲಿಲ್ಲ. ಸೊ ನಾಳೆ ಸಂಡೇ ಆಗಿರೋದ್ರಿಂದ ಫುಲ್ ಜನ ಇರ್ತಾರೆ, ಅದಕ್ಕೆ ನಾವು ಇವತ್ತು ಎಷ್ಟೊತ್ತಿದ್ರು ಹೋಗಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಇವತ್ತಾಗಲಿಲ್ಲ. ನಾಳೆ ಎಷ್ಟೊತ್ತಿದ್ರು ನಾವು ಮಾರ್ನಿಂಗ್ ಬೇಗ ಎದ್ದು ಹೋಗಬೇಕು. ನಾಳೆ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ವಿಡಿಯೋ ಮಾಡಿರ್ತಾ ಇದ್ದೀನಿ. ಇಷ್ಟೊತ್ತನೆಲ್ಲ ಕೆಲಸ ಆಯಿತು. ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಟೈಮ್ ಬಂದುಬಿಟ್ಟು 3:30 ಆಯಿತು. ಈವ್ನಿಂಗ್ ಟೈಮ್ ಆಗಕ್ಕೆ ಬಂತು. ಇವಾಗ ಸ್ವಲ್ಪ ಶಾಪಿಂಗ್ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಶಾಪಿಂಗ್ ಹೋಗಿ ಬರ್ತೀವಿ. ಸೊ ವಿಡಿಯೋ ಯಾವ ರೀತಿ ಅನಿಸ್ತಾ ಇದೆ, ನಮ್ಮ ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಅನಿಸ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ಪ್ಲೀಸ್. ಎಲ್ಲರೂ ಜಾಸ್ತಿ ಜನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ, ವ್ಯೂಸ್ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳಿ. ಸೊ ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬನ್ನಿ ಇವಾಗ ಸ್ಟೋರಿ ಸ್ಟಾರ್ಟ್ ಮಾಡೋಣ, ಬರೀ ಮಾತೇ ಆಗುತ್ತೆ. ಪ್ರೀತಿ, ಏ ಪ್ರೀತಿ, ಬಾಯ್ಲಿ. ಹಾಂ ಅತ್ತೆಮ್ಮ, ಹೇಳಿ. ನೋಡು, ಇವಾಗ ನಾನು ಸ್ವಲ್ಪ ಹೊರಗಡೆ ಹೊಂಟೀನಿ, ಬರೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡಿಡು, ಸರಿನಾ? ಅಯ್ಯೋ ಅತ್ತೆಮ್ಮ ಇವತ್ತು ನಗ್ನಗ್ತಾ ಮಾತಾಡಕತ್ತಾರೆ. ಸರಿ ಅತ್ತೆಮ್ಮ, ನೀವು ಹಿಂಗೆ ನಗ್ನಗ್ತಾ ನನಗೇನೇ ಕೆಲಸ ಹೇಳಿದ್ರು ನಾನು ನಗ್ನಗ್ತಾ ಎಲ್ಲ ಕೆಲಸ ಮಾಡ್ತೀನಿ ಅತ್ತೆಮ್ಮ. ಯಾವುದೇ ರೀತಿಯಾಗಿ ಸಪ್ಪ ಮುಖನ ಹಾಕಿರೋದಿಲ್ಲ ಅತ್ತೆಮ್ಮ. ಸರಿ ಸರಿ ಆಯಿತು, ಹೋಗು, ಹೋಗಿ ಕೆಲಸ ಬಡ ಬಡ ಎಲ್ಲ ಕೆಲಸ ಮಾಡ್ಕೊ. ನಾಳೆ ನಿಮ್ಮ ತಮ್ಮನ ನಿನ್ನ ಸ್ಕೂಲಿಗೆ ಹಚ್ಚಿ ಬರ್ತೀನಿ ಅಂತ ಹೋಗಿ. ಇವತ್ತು ನಾನೆಲ್ಲ ಕೇಳ್ಕೊಂಡು ಬರ್ತೇನೆ, ಏನೇನು ಬೇಕು ಏನೇನಿಲ್ಲ ಅಂತ ಹೇಳಿ. ನಾಳೆ ಹೋಗಿ ಸ್ಕೂಲಿಗೆ ಹಚ್ಚಿ ಬರೋಣ. ಮೊದಲೇ ನಿಮ್ಮ ಪೊಲೀಸ್ ಅಂಕಲ್ ಬೇರೆ ಬಂದು ಹೇಳಿಗ್ಯಾನ, ಮತ್ತು ನಿಮ್ಮ ಮಾವನ ಹೊಳ್ಳಿ ಹೊಳ್ಳಿ ಹೇಳಕತ್ತಾನ. ಮತ್ತು ಹಂಗೆ ಬಿಟ್ಕೊಂತ ಹೋದ್ರೆ ಹೆಂಗೆ? ಅದಕ್ಕೆ ಮಾಡಿಬಿಡ್ತಾನಂತ. ನಾಳೆ ಹೋಗಿ ಬರೋಣ. ನಾಳೆ ಇವತ್ತೆಲ್ಲ ನಾ ಕೇಳ್ಕೊಂಬಂದ್ರೆ ನಾಳೆ ಏನೇನು ಬೇಕನ್ನೋದು ಗೊತ್ತಾಗತ್ತಲ್ಲ, ಅದಕ್ಕೆ ನಾಳೆ ಹೋಗಿ ಬಂದ್ರತಂತ ಇವತ್ತು ಹೊಂಟ ನಾನು. ಅದಕ್ಕೆ ನಾನು ಬರೋಷ್ಟಕ್ಕೆ ಎಲ್ಲ ಕೆಲಸ ಮಾಡು. ನೋಡು, ನಾನು ಸಾಲಿಗೆ ಹಚ್ಚಿದ್ರೆ ಬೆಳಿಗ್ಗೆ ಎಲ್ಲ ಮಾಡ್ಕೊಂಡು ಹೋಗ್ಬೇಕು, ಬಂದು ಕಾಸು ಮತ್ತೆ ಎಲ್ಲ ಕೆಲಸ ಮಾಡಿ ಓದ್ಕೋಬೇಕು. ಹಿಂಗಿದ್ರೆ ನೀನು ಹಚ್ತಾನ, ಇಲ್ಲ ನನಗೆ ಆಗಂಗಿಲ್ಲ ಅತ್ತೆಮ್ಮ ಅಂತಂದ್ರೆ ಮನೆಗಿಂದ ಎಲ್ಲ ಕೆಲಸ ಮಾಡ್ಕೊಂತ ಕುಂದ್ರು ನಿಮ್ಮ ತಮ್ಮ ಒಬ್ಬ ಶಿವ ಒಬ್ಬ ಬರ್ಲಿ ಕೆಲಸ ಸ್ಕೂಲಿಗೆ. ಅಯ್ಯೋ ಅತ್ತೆಮ್ಮ, ನನ್ನ ಹಚ್ಚಿ ಬರ್ತೀರಿ? ಆಯ್ತು ಅತ್ತೆಮ್ಮ, ನೀವು ಹೇಳೋದು ಹೆಚ್ಚು ಅತ್ತಮ್ಮ, ನಾನು ಕೇಳೋದು ಹೆಚ್ಚು ಅತ್ತೆಮ್ಮ, ಎಲ್ಲ ಮಾಡ್ತೀನಿ ಅತ್ತೆಮ್ಮ. ಬೆಳಿಗ್ಗೆ ಎಲ್ಲ ಮಾಡ್ಕೊಂಡು ಸ್ಕೂಲಿಗೆ ಹೋಗಿ ಬಂದು ಆಮೇಲೆ ಮತ್ತೆ ಸಾಯಂಕಾಲ ಮತ್ತೆ ನಾನೆಲ್ಲ ಕೆಲಸ ಮಾಡ್ಕೋತೀನಿ ಅತ್ತೆಮ್ಮ. ಸರಿನಾ ಅತ್ತೆಮ್ಮ? ನೀವು ಹೆಂಗೆ ಹೇಳ್ತೀರಾ ಹಾಗೆ ಆಗಲಿ ಅತ್ತೆಮ್ಮ, ನನ್ನ ಸ್ಕೂಲಿಗೆ ಹಚ್ಚಿ ಅತ್ತೆಮ್ಮ. ಸರಿ ಸರಿ, ಅದಕ್ಕೆ ಹೊಂಟಾನ ಇವಾಗ ಸ್ಕೂಲಿಗೆ ಹಚ್ಚಾಕನ. ಮತ್ತು ಮೊನ್ನೆ ನಿಮ್ಮ ಅಂಕಲ್ ಬಂದು ಹೇಳಿಗೇನು, ಮತ್ತೆ ನಾವು ಹಚ್ಚಿದ್ರೆ ಮೊದಲು ಹೇಳ, ನಾವು ಹುಡುಗರನ್ನ ಚಂದಾಗ ಸಾಲಿ ಕಲ್ಸೋದ ನಿಮ್ಮಪ್ಪ ನಿಮ್ಮ ಅವ್ವನ ಆಸೆ ಐತೆ ಅಂತೇಳಿ. ಮತ್ತೆ ಈಗ ನಾ ಏನಾರ ಕಲಿಸಲಿಲ್ಲ ಮನ್ಯಾಗ ಇಟ್ಕೊಂಡು ಕುಂತ್ನಿ ಅಂದ್ರೆ ಹಿಂದಾಗಡೆ ಎಲ್ಲಿ ದಿವಸ ಬರೀ ನಮ್ಮ ಮೇಲೆ ಬರಬಾರ್ದಲ್ಲ ಅದು ಇದು ಅಂತೇಳಿ ಅದಕ್ಕೆ.
ಅಯ್ಯೋ ಅತ್ತೆಮ್ಮ, ನನ್ನ ಸ್ಕೂಲಿಗೆ ಹಚ್ತಾರಂತ ನಂಗಾರ ಭಾಳ ಖುಷಿ ಆಗತ್ತೈತಿ. ಅತ್ತೆಮ್ಮ ನನ್ನ ಸ್ಕೂಲಿಗೆ ಹಚ್ತಾರಂತ. ಅತ್ತೆಮ್ಮ, ಇನ್ನು ಮ್ಯಾಗ ನೀವು ಏನು ಹೇಳಿದ್ರು ಕೆಲಸ ಮಾಡ್ತೀನಿ ಅತ್ತೆಮ್ಮ, ಇಲ್ಲ ಅಂತ ನಾನು ಅನ್ನಂಗೇ ಇಲ್ಲ. ನೀವೇನೇ ಹೇಳ್ರಿ, ನಾನೆಲ್ಲ ಮಾಡ್ತೀನಿ ಅತ್ತೆಮ್ಮ. ಸ್ಕೂಲ್ಗೆ ಹೋಗಿ ಬಂದು ಮಾಡ್ತೀನಿ, ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಮಾಡ್ತೀನಿ, ಅಡುಗೆ ಗಿಡಿಗೆ ಎಲ್ಲ ಮಾಡ್ತೀನಿ ಅತ್ತೆಮ್ಮ. ಏನೂ ಇಲ್ಲ ಅನ್ನಂಗಿಲ್ಲ, ಎಲ್ಲ ಮಾಡ್ತೀನಿ ಅತ್ತೆಮ್ಮ. ಸರಿ ಸರಿ, ಮಾಡ್ತೀನಿ ಅಂದೆಲ್ಲ ಕಳ್ಸಾಕ ಅದಕ್ಕೆ ನಾನು ಒಪ್ಕೊಂಡನು. ನಿಮ್ಮ ಅಂಕಲ್ ಬರೆದಿದ್ದಾರ, ನಾನು ನಿನ್ನ ಕಳಿಸ್ಬಾರ್ದು ಅಂತ ಅನ್ಕೊಂಡ್ಬಿಟ್ಟಿದ್ನಿ. ನಿಮ್ಮ ಅಂಕಲ್ ಬಂದು ಹೇಳಿದಲ್ಲ, ಅದಕ್ಕೆ ಕಳಿಸ್ಬೇಕಂತ ಹೇಳಿ ಅನ್ಕೊಂಡಿನಿ. ಬಡ ಬಡ ಎಲ್ಲ ಇನ್ಮಾಗಿದ್ದ ಕೆಲಸಗಳು ಮಾಡ್ಕೊಂಡು ಹೋಗುವಂತೆ. ಸರಿ ಅತ್ತಮ್ಮ, ನಾ ಎಲ್ಲ ಕೆಲಸ ಮಾಡ್ಕೋತೀನಿ ಅತ್ತಮ್ಮ. ನೀವು ಬರೋ ಅಷ್ಟಕ್ಕೆ ಎಲ್ಲ ಕೆಲಸ ಮುಗಿಸಿ ಕುಂದಿರ್ತೀನಿ ಅತ್ತಮ್ಮ. ಸರಿ, ನಿಮ್ಮ ಮಾವ ಎಲ್ಲದಾನು ನೋಡು, ಅವನು ಸ್ವಲ್ಪ ಚಾ ಮಾಡಿಕೊಡು ನಾ ಬರೋ ಅಷ್ಟೊತ್ತಿಗೆ. ಸರಿ ಅತ್ತಮ್ಮ. ಅಯ್ಯೋ, ಇಷ್ಟು ದಿನ ಅತ್ತಮ್ಮ ನಾ ಚಲೋ ಇಲ್ಲ ಅಂತ ಅನ್ಕೊಂಡಿದ್ನಿ, ಆದ್ರೆ ಭಾಳ ಚಲೋ ಅದಾರ ಇವ್ರ. ಇಷ್ಟು ಚಲೋ ಅದಾರು, ನನ್ನ ಸಾಲಿಗೆ ಹಚ್ತಾರಂತ ನಾನು ಹಚ್ಚಂಗಿಲ್ಲ ಅಂತ ಅನ್ಕೊಂಡಿದ್ನಿ, ಆದ್ರೆ ಅವ್ರು ನನ್ನ ಸಾಲಿಗೆ ಹಚ್ತಾರಂತ ನಂಗೆ ಭಾಳ ಖುಷಿ ಆಗ್ತೈತಿ. ಯಾರ ಮುಂದೆ ಹೇಳ್ಬೇಕಂತ ಗೊತ್ತಾಗಲ್ತು, ಹೋಗಿ ಶಿವ ಮುಂದೆ ಹೇಳ್ತೀನಿ. ನಿನ್ನ ಸ್ಕೂಲಿಗೆ ಹಚ್ಚಾಕ ಮನ್ಸಾರೆ ಒಪ್ಕೊಂಡಿಲ್ಲ ನಾನು. ಹಾಂ, ಮನ್ಸಾರೆ ಒಪ್ಕೊಂಡು ನಿನ್ನ ಖುಷಿಯಿಂದ ಸ್ಕೂಲಿಗೆ ಹಚ್ಚಿ ನಿನ್ನ ಕಳ್ಸಾಂತ ಅಂತ ಅನ್ಕೊಂಡ್ಬಿಟ್ಟಿದ್ದಿಲ್ಲ ನೀನು? ಇಲ್ಲಲೇ ಇಲ್ಲ. ನಿನ್ನ ಪೊಲೀಸ ನಿಮ್ಮ ಅಪ್ಪನ ಫ್ರೆಂಡ್ ಬರಲಿಲ್ಲ ಅಂದಿದ್ರ ನೀನು ಇಲ್ಲೇ ನಮ್ಮ ಮನ್ಯಾಗ ಮುಸುರು ತಿಕ್ಕಕ್ಕೆ ಇಟ್ಕೋಬೇಕಂತ ಅನ್ಕೊಂಡ್ಬಿಟ್ಟಿದ್ನಿ. ಅವನು ಬಂದು ಯಾವಾಗ ನನಗೆ ಅಂಜಿಕೆ ಹಾಕಿ ಹೋಗ್ತಾನ. ಓ, ಅವ್ನು ಬಾಡ್ಕೊ ತಂದ ಕಾಸ ನನಗೆ ಅಂಜಿಕೆ ಹಾಕ್ತಾನಂದ್ರೆ ಎಷ್ಟೇ ಬೇಡ ಅವಂಗ. ಅದಕ್ಕಾಗಿ ಈಗ ಅವನ ಅಂಜಿಕೆಗೆ ನೀನು ಹಚ್ಚೋಂಗಾಗೈತೆ ನಾನು. ಇಲ್ಲ ಅಂದ್ರೆ ನಾಳೆ ನಮ್ಮ ಮೇಲೆ ಏನಾರ ಆಗಲಿ ಬಿಡ್ಲಿ ನಮ್ಮ ಮೇಲೆ ಬರ್ತಾನ. ಅದಕ್ಕಾಗಿ ಅದನ್ನ ತಿಳ್ಕೊನಿ. ನಿನ್ನ ನಾನು ಖುಷಿಲಿ ಹಚ್ಚತನ ಅನ್ಕೊಂಡಿದ್ದಿ, ನಕ್ಕು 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 ಯಾಕೆ ಹೇಳಾತನ ಅಂತ ಅನ್ಕೊಂಡೆ. ಹಂಗ ಸುಮ್ಮನೆ ನಕ್ಕನಿ, ನಿನಗೆ ಖುಷಿ ಆಗಲಿ ಖುಷಿಲಿ ಎಲ್ಲ ಕೆಲಸ ಮಾಡಲಿ ಅಂತ ಹೇಳಿ ನಕ್ಕನ. ಅದನ್ನ ನೀನು ಬೇರೆ ತಿಳ್ಕೊಬೋದು, ಆದ್ರ ನನ್ನ ಹಿಂದಿನ ಆಲೋಚನೆ ಬೇರೆ ಐತ್ರಿ. ಒಂದು ವರ್ಷ ಕಳಿಸ್ದಂಗೆ ಮಾಡಿ 2 ದಿನ ಕಳ್ಸೋದು 2 ದಿನ ಬಿಡೋದು ಮಾಡಿ ಕ್ಯಾಸ ನೀನು ಸಾಲಿ ಬಿಡ್ತಿಲ್ಲ ಅಂದ್ರೆ ನನ್ನ ಹೆಸರು ಸರೋಜನಾರ ನೆನಪಿಟ್ಕೋ. ನಿನ್ನ ಮುಂದಿನ ಹಿಂಗ ನಾಟಕ ಮಾಡ್ತಾನ. ಆ ಕಡೆ ನೀ ಆ ಪೊಲೀಸ್ ಮುಂದೆ ನಮ್ಮ ಅತ್ತೆಮ್ಮ ಭಾಳ ಒಳ್ಳೆಯವ್ರು ಅಂತ ಹೇಳ್ಬೇಕಲ್ಲ ಮತ್ತೆ, ಅದಕ್ಕಾಗಿ ಹಿಂಗೆ ನಾಟಕ ಮಾಡತ್ತಾನ ಅಷ್ಟೆ. ಅದನ್ನ ಬಿಟ್ರೆ ನಿನ್ನ ಮುಂದೆ ಇಷ್ಟ ನಾಟಕ ಮಾಡೋ ಅವಶ್ಯಕತೆ ನನಗೇನೈತ್ಲಿ? ಅವ ಬಂದ ನೀನು ಕೇಳ್ತಾನ ನಾನು ಪೊಲೀಸ, ಅದಕ್ಕೆ ನಾಟಕ ಮಾಡತ್ತಾನ. ಇಲ್ಲ ಅಂದಿದ್ರೆ ನಾನು ನಾಟಕ ಹಿಂಗೆ ಯಾಕೆ ಮಾಡಲಿ ನಿನ್ನ ಮುಂದೆ ಮೂಳಾಲ್ ಮುಂದೆ? ಅತ್ತೆಮ್ಮ ಎಷ್ಟು ಒಳ್ಳೆಯವರು. ಶಿವು ಶಿವು ಏನು ಮಾಡ್ತಾ ಇದೀಯಾ ಶಿವು? ಶಿವು ಅಂತ ಶಿವು. ಈಕಿನಾಗೆ ಶಿವನ ದೊಡ್ಡ ಸಾಲಿಗೆ ಹಚ್ತಾನ, ಕನ್ನಡ ಸಾಲಿಗೆ ಹೋಗಿ ಹೋಗೋದು ಬರ್ತಾನ ಆ ಕಡೆ.
ಸರೋಜ, ಅಲ್ಲ, ನಮ್ಮ ಪ್ರೀತಿ ಹೇಳಿದ ಕರೆ ಏನ ಸಾಲಿಗೆ ಹಚ್ತಾನಂತಿ ನೀನ?
ಹ್ಞೂ ಹೌದ್ರಿ. ಯಾಕ್ರಿ ನಾನು ಹಚ್ಚುವಂಗ ಕಾಣಿಸಲ್ಲ?
ಇಲ್ಲವ, ಮತ್ತ ಮೊನ್ನೆ ಎಲ್ಲ ನೋಡಿದ್ರ ಇಲ್ಲ ನನ್ನ ಸಾಲಿಗೆ ಹಚ್ಚಂಗಿಲ್ಲ, ಬೇಕಿದ್ರ ಅವನೊಬ್ಬನ ಕಳಸ್ರ ಅಂತ ಅಂದಿ. ಈಗ ನೋಡಿದ್ರ ಆಕಿನೂ ಕಳ್ಸನ ಅಂತಿಲ್ಲ. ಏನ್ ನನಗಂತೂ ಒಂದು ತಿಳಿದಂಗ ಆತ್ವ, ಅದಕ್ಕಾಗಿ ಕೇಳಾಕ್ ಬಂದ್ ನೋಡು.
ಹ್ಞೂ ನಿಮಗೆ ತಿಳಿದಂಗೆ ಆಕತಿ ಎಲ್ಲ. ಯಾಕೆ ತಿಳಿತೈತಿ ನಿಮಗೆ? ಎಲ್ಲ ತಿಳಿದಂಗೆ ಆಕತಿ, ಮುಂದೆ ಗೊತ್ತಾಗ್ತತಿ. ಈಗ ನಾನು ಯಾಕೆ ಹಚ್ಚತನ ಮಾಡತ್ತನ ಅಂತೇಳಿ. ಮತ್ತೆ ಸಾಲಿ ಕಳಿಸ್ಬೇಕಲ್ಲ, ಮತ್ತು ಅವ್ನ ಫ್ರೆಂಡ್ ಬಂದು ಹೇಳಿ ಹೋದಲ್ಲ ಪೊಲೀಸಪ್ಪ, ಆತ ಸಲುವಾಗಿ ಹಚ್ಚಾಕತ್ತನ ಈಗ.
ಓಹೋ ಹೋ ಹೋ ಹೋ, ಹಿಂಗನ ಸಮಾಚಾರ. ಹಾ, ಅದಕ್ಕೆ ಅನ್ಕೊಂಡೆ ನಾನು, ನೀ ಅಂದಿನ ಕಾಲಕ್ಕೆ ಹೋಗಿ ಹಚ್ಬೇಕ, ಅವ್ನ್ ಬಂದು ಹೇಳಿದ ಮೇಲೆ ಹಚ್ಚತಿ ಹಂಗಾರ ನೀನು.
ಹಂಗಾರ ನೀ ಏನ್ ಹಂಗಾರ ಆಕಿನ ಸಾಲಿಗೆ ಹಚ್ತಿರ್ಕಿಲ್ ಬಿಡು ಹಂಗಾರ. ಅವ ಪೊಲೀಸಪ್ಪ ಬಂದಿದ್ಕನ ಹಚ್ಚಾಕತ್ತಿದಿ, ಇಲ್ಲ ಅಂದ್ರೆ ನಿನಗೆ ಆಕಿನ ಸಾಲಿಗೆ ಹಚ್ಚೋದು ಯೋಚನೆನೇ ಇರಾಕಿಲ್ಲ. ಅದು ಶಿವನನ್ನು ಕಳ್ಸಲ್ಲ ಅನ್ನತ್ತಿದ್ ನೀನ. ನಾನು ಅಷ್ಟ ಗೋ ಕರ್ದಾಗ ಹ್ಞೂ ಅಂತ ಒಪ್ಕೊಂಡಿ. ಅದಕ್ಕ ನಾನಕ್ಕೆ ನಾನ ಶಿವನ ಹಚ್ತಾನಂದ್ರೆ ಬ್ಯಾಡ ಅಂದ್ಲು. ಈಗ ಈಗಿನೂ ಕಳ್ಸತ್ತಲ್ಲ ಪ್ರೀತಿನೂ, ಹೆಂಗ್ ಒಪ್ಕೊಂಡ್ಲಿಕ್ಕಿ ಅಂತ ಹೇಳಿ ನನಗೆ ಅದ ಯೋಚನೆ ಆಗಿತ್ತ. ಈಗ ನೀ ಹೇಳಿದಿಲ್ಲ, ಈಗ ಅರ್ಥ ಆತ್ ಬಿಡ್ ನನಗೆ.
ಅಂದ್ರ ಏನ್ ನಿಮ್ಮ ಮಾತ ಈಗ ಗೊತ್ತಾತಂತಂದ್ರ?
ನೀನು ಪೊಲೀಸ್ ಅಪ್ಪಂಗ ಅಂಜಿ ಆಕಿನ ಸಾಲಿ ಕಳ್ಸಾತಿದ್ದಿ. ಇಲ್ಲ ನೀನ ನಾನು ಯಾಕೆ ಆಕಿನ ಸಾಲಿ ಕಳಿಸ್ಲಿ, ನಾ ಮುಸ್ರಿ ತಿಕ್ಕಾಕ ಇಟ್ಕೋತಾನೆ, ಆಕಿನ ಮನ್ಯಾಗಿನ ಕೆಲಸ ಯಾವಾರ ಬಂದ್ ಮಾಡ್ತಾನೆ ಇಲ್ಲಿ ಆಕಿ ಗಿನ್ಯಾದ ಅಂತೆಲ್ಲ ಬೈತಿದ್ದಲ್ಲ. ಈಗೇನ್ ಕಳ್ಸಾಕತ್ ಮತ್ತ? ಈಗೇನ್ ಆಕಿ ಗಿನ್ಯಾ ಬಂದು ತೊಳಿತಾನ ಏನ್ ಯಾವಾರ ಬರ್ತಾನ ಈಗ ತೊಳ್ಯಾಕ? ಏನ್ ನಿನ್ ಗಿನ್ಯಾ ಬರ್ತಾನ ಈಗ?
ರೀ, ಮಾತು ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದೆ, ಸರಿಯಾಗಿ ಮಾತಾಡಿ ಕಲ್ಕೊಳ್ಳಿ ಫಸ್ಟು. ಅದು ಬಿಟ್ಟು ಎತ್ತರ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ನೋಡಿ.
ಏನ್ ಮಾಡ್ತೀಯ, ಏನ್ ಮಾಡ್ತೀಯ? ಹಾ, ಸರಿ ಇರಲ್ಲ ಅಂತ ಸರಿ ಇರಲ್ಲ. ನಾನು ಹೇಳಿದಾಗ ನೋಡಿದ್ರೆ ಇಲ್ಲ ಅಂದಿ, ಈಗ ಪೊಲೀಸ್ ಬಂದು ಹೇಳಿರ ಹ್ಞೂ ಅಂತಿದ್ದಿ ಅಂದ್ರೆ ಎಷ್ಟು ಇರ್ಬೇಡ ನೀನು. ಭಾಳ ಐತೆ ನಿಂದು ಚರಿಬಿ. ಶಂಕದಿಂದ ಬಂದ್ರೆ ತೀತನ್ನ ಹಂಗ ನಿನಗ ಪೊಲೀಸಪ್ಪ ಸರಿ ಆಗ್ಯಾನ. ಆಯ್ತು, ಹಚ್ಚು ಬರೋ ಹೋಗು, ಎಲ್ಲ ಕೇಳ್ಕೊಂಡ ಏನ್ ಮಾಡ್ತಿದ್ದಿ ಹಚ್ಚಿ ಬರೋ. ನಾ ಎದಕ್ಕೂ ಬರೋಲ್ಲ, ನಾನು ಎದಕ್ಕೂ ಕರಿಬೇಡ ಅಷ್ಟ ನೋಡು.
ಅಲ್ಲ, ನಿಮ್ಗೆ ಏನಾಗೈತಿ ಈಗ? ಹಾಂ, ಇಷ್ಟೇ ನೀವು ಸಾಲಿಗೆ ಹಸ್ತಾನ ಹಸ್ತಾನ ಅಂತ ಹೇಳಿ ಈಗ ಹಚ್ಚನ್ ಬರ್ರಿ ಅಂತಂದ್ರೆ ನಾಟಕ ಮಾಡಕತ್ರಿ ನಾಟಕ. ಹಾಂ, ಬರ್ದ ಅಂದ್ರೆ ಬರ್ರಿ, ಇಲ್ಲ ಬಿಟ್ಬಿಡ್ರಿ, ನಾವು ಹಚ್ಚಕ್ಕೆ ಹೋಗಲ್ಲ, ಏನು ಮಾಡಕ್ ಹೋಗಲ್ಲ.
ಹೌದಾ, ಹಚ್ಚಕ್ ಹೋಗಲ್ಲ? ಹಂಗಾರೆ ಪೊಲೀಸಪ್ಪ ಫೋನ್ ಮಾಡ್ತೀನಿ ತಡಿ ಹಂಗಾರ. ಅದಕ್ಕೆ ನಂಬರ್ ಕೊಟ್ಟೋಗ್ಯಾನ, ಫೋನ್ ಮಾಡ್ರಿ ಏನಾರ ತೊಂದರೆ ಆದ್ರೆ ಅಂತೇಳಿ. ಅದಕ್ಕೆ ಇದೇ ತೊಂದರೆ ಆಗತೈತಿ, ಪ್ರೀತಿನ ಸಾಲಿಗೆ ಹಚ್ಚುದಿಲ್ಲ ಅಂತ, ಶಿವನ ಸಾಲಿಗೆ ಹಚ್ಚುದಿಲ್ಲ ಅಂತ ಮನ್ಯಾಗ ಬಾಂಡಿ ಕೆಲಸಕ್ಕೆ ಇಟ್ಕೋತಾಳ ಅಂದ್ರಿ, ಬರ್ರಿ ನೀವು ಹೇಳಿ ಬರ್ರಿ, ಇಲ್ಲ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬರ್ರಿ ಅಂತ ಹೇಳ್ಬಿಡ್ತಾನೆ. ಇದ್ರ ಮ್ಯಾಲೆ ನೀನ್ ಇಷ್ಟ.
ಅಯ್ಯೋ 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 ಅಯ್ಯೋ, ಇವೇನು ಹಿಂಗಾದಾನ ಯವ್ವ. ಮತ್ತೊಂದ್ಸರಿ ಮಾಡಿದ್ದಲ್ಲ ಸುಳ್ಳ ನಾನು ಅನ್ಕೊಂಡ್ರೆ ಹೋಗಿ ನಮ್ಮ ಅಪ್ಪಗೆ ಹೇಳ್ಬಿಟ್ಟಿದ್ದ, ನಮ್ಮ ಅಪ್ಪ ಬಂದು ನಾನು ಬೈದ್ಬಿಟ್ಟಿದ್ದ. ಇದು ಹಂಗ ಇದು ಗಂಡಸ ಮತ್ತೆ ಹೇಳೋದನ ಇದು, ಅದಕ್ಕೆ ಇರುವತ್ ಬಿಡ ಕಡೆ ಹಾಳಾಗಿ ಹೋಗಲ್ತ.
ಏನಲ್ಲಿ ಗುಣಗುಣ ಅನ್ನತಿಲ್ಲ, ಏನ್ ಜೋರಾಗಿ ಹೇಳ, ನನಗೂ ಕೇಳಿಸ್ರಿ ಸ್ವಲ್ಪ. ಅಲ್ಲೇ ಗುಣಗುಣ ಅಂದ್ರೆ ನನಗೇನು ಗೊತ್ತಾಕತಿ.
ಯಪ್ಪ ತಂದೆ, ನಿನ್ನ ಕೈ ಮುಗಿತೀನಿ, ನೀ ಹೇಳಿದಂಗೆ ಕೇಳ್ತಾನೆ ನಡಿ, ಆ ಹುಡುಗರು ಹೋಗಿ ಸಾಲಿಗೆ ಹಚ್ಚಿ ಬರ್ನ. ಹ್ಞೂ, ನೀ ಅನ್ಕೊಂಡಂಗ ಆಗಲಿ, ನೀ ಏನಾರ ಆಗಲಿ, ಶಂಕದಿಂದ ಬಂದ್ರೆ ತೀರ್ಥ ಅಂತ ಅನ್ಕೊಂಡಿಲ್ಲ. ಆಯ್ತು ನಡಿ ಹೋಗುನು.
ಹಿಂಗ ಬಾ ದಾರಿಗೆ.